ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ದಿನನ ನಾನು ನಾರ್ಮಲ್ ಆಗಿ ಬಿಸಿನೀರನ್ನ ಕುಟ್ಕೊಂಡು ಸ್ಟಾರ್ಟ್ ಮಾಡಿದೆ. ನಮ್ಮ ಬೆಳಗಾಂಗೆ ಮಹಾರಾಷ್ಟ್ರ ಹತ್ರ ಇರೋದ್ರಿಂದ ಮರಾಠಿಯನ್ಸೇ ಜಾಸ್ತಿ ಇದ್ದಾರೆ. ಇಲ್ಲಿ ಟಿಫನ್ಗೆ ಪಾವ್ ಬಜ್ಜಿ ಮತ್ತು ವಡಾಪಾವು ಅದೇನೇ ಜಾಸ್ತಿ ಇರುತ್ತೆ. ಮತ್ತು ಇಲ್ಲಿ ಹೋಟೆಲ್ಸ್ಗಳಲ್ಲೂ ಎಲ್ಲದೂ ಸಿಗುತ್ತೆ ಅದು ಜಾಸ್ತಿ. ನಾನು ತಿನ್ಕೊತಿದ್ದೆ ಅವಾಗವಾಗ, ಬಟ್ ನಮ್ಮನೇಲೇ ಯಾಕೆ ಮಾಡಬಾರ್ದು ಒಂದ್ಸಲ ಅಂತ ನಾನಿವತ್ತು ಪಾವ್ ಬಜ್ಜಿನ ಮಾಡ್ತಿದ್ದೀನಿ ಮನೇಲೇ. ಇದನ್ನು ಮಾಡೋದಕ್ಕೆ ನಾನು ನಮ್ಮನೇಲಿರುವಂಥ ತರಕಾರಿಗಳನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ವಾಶ್ ಮಾಡಿ ಅದನ್ನು ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಒಂದು 4 to 5 whistle ಹಾಕ್ಸ್ಕೊಂಡು ಕೂಗಿಸ್ಕೊಂಡೆ. ನೆಕ್ಸ್ಟ್ ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡೆ. ಅದಾದಮೇಲೆ ಅದಕ್ಕೆ ಒಂದು ಒಗ್ಗರಣೆನ ಹಾಕಬೇಕು. ಅದಕ್ಕೆ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಂಡೆ. ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆನ ಹಾಕೊಂಡೆ. ಅದು ನೀಟಾಗಿ ಚಿಟಪಟ ಅಂತ ಫ್ರೈ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡೆ. ನೆಕ್ಸ್ಟು ನಾನು ಒಂದು ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿನ ತಗೊಂಡಿದ್ದೆ. ಅದನ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೊಂಡೆ. ನೆಕ್ಸ್ಟ್ ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ, ಈರುಳ್ಳಿ ಒಂದು ಸ್ವಲ್ಪ ಬೇಯಲಿ ಅಂತ ಅಷ್ಟೇ. ನೆಕ್ಸ್ಟ್ ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಂಡು ಮತ್ತೆ ಅದನ್ನು ಫ್ರೈ ಮಾಡ್ಕೊತಿದ್ದೀನಿ. ನೀವು ಟೊಮೊಟೊನ ಜಾಸ್ತಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಟೊಮೊಟೊಗಿಂತ ಹುಳಿಗೆ ನಿಂಬೆಹಣ್ಣನ್ನ ಯೂಸ್ ಮಾಡ್ತೀವಿ. ಅದಕ್ಕೆ ನಾನು ಟೊಮೊಟೊನ ಅರ್ಧ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಫ್ರೈ ಮಾಡಿಕೊಂಡು ಆಮೇಲೆ ನಾವು ಏನು ಬೇಯಿಸಿಟ್ಕೊಂಡಿದ್ವಿ ಅಲ್ವಾ, ಆ ತರಕಾರಿಗಳನ್ನ ಅದರೊಳಗಡೆನೆ ಹಾಕೊತಿದ್ದೀನಿ. ಫ್ರೆಂಡ್ಸ್, ನೀವು ಸ್ವಲ್ಪ ಆಲೂಗೆಡ್ಡೆನ ಜಾಸ್ತಿ ಹಾಕೊಳ್ಳಿ, ಯಾಕೆ ಅಂದರೆ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ಸ್ಪೈಸಸ್ಗಳನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಖಾರದ ಪೌಡರು ಮತ್ತು ಸ್ವಲ್ಪ ಧನಿಯಾ ಪೌಡರು ಮತ್ತು ಸ್ವಲ್ಪ ಉಪ್ಪನ್ನ ಹಾಕೊತಿದ್ದೀನಿ. ನಾನು ಒಗ್ಗರಣೆ ಬೇಯಬೇಕಾದ್ರೂ ಒಂದು ಸ್ವಲ್ಪ ಉಪ್ಪನ್ನ ಹಾಕೊಂಡಿದ್ದೆ, ಹಾಗಾಗಿ ಉಪ್ಪು ನೀವು ನೋಡಿ ಹಾಕೊಳ್ಳಿ. ನಾನಿಲ್ಲಿ ಪಾವ್ ಬಜ್ಜಿ ಮಾಡೋದಕ್ಕೆ ಬಾದ್ಶಾ ಅವ್ರದ್ದು ಪಾವ್ ಬಜ್ಜಿ ಮಸಾಲಾನ ಯೂಸ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಇದು. ಇವಾಗ ಅದು ಕುದೀತಿದೆ ನೋಡಿ. ಅದಕ್ಕೆ ನಾವು ಒಂದು ಪ್ಯಾಕ್ ಫುಲ್ಲು ನಾನು ಪಾವ್ ಬಜ್ಜಿ ಮಸಾಲಾನ ಹಾಕ್ತಿದ್ದೀನಿ. ನಾನು ಇಲ್ಲಿ ಒಂದು 3ರಿಂದ 4 ಜನಕ್ಕೆ ಇದನ್ನು ಮಾಡ್ತಿದ್ದೀನಿ. ಒಂದು ಪ್ಯಾಕು ಸಾಕಾಗುತ್ತೆ. ನೀವು ಜಾಸ್ತಿ ಜನಕ್ಕೆ ಮಾಡ್ತಿದ್ದೀರಾ ಅಂದರೆ ಇನ್ನೊಂದು ಪ್ಯಾಕ್ ಹಾಕೊಳ್ಳಿ ಅಷ್ಟೇ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದೇ ಒಂದು ನಿಂಬೆಹಣ್ಣ ಕಟ್ ಮಾಡಿ ಹಿಂಡ್ಕೊತಿದ್ದೀನಿ. ನಿಮಗೆ ಹುಳಿ ಜಾಸ್ತಿ ಬೇಕು ಅಂತ ಅಂದರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಇಲ್ಲ ನಾನು ಮುಂಚೆನೇ ಹೇಳಿದ್ರೋ ಥರ ಟೊಮ್ಯಾಟೊನ ಜಾಸ್ತಿ ಹಾಕೊಳ್ಳಿ, ನಿಂಬೆಹಣ್ಣು ಸ್ವಲ್ಪ ಲಾಸ್ಟಿಗೆ ಹಿಂಡ್ಕೊಳ್ಳಿ. ಇಷ್ಟ ಆಗಿ ಒಂದು ಸ್ವಲ್ಪ ಕುದಿಸಿದ್ರೆ ನಮಗೆ ಬಾಜಿ ಅಂತೂ ರೆಡಿ ಆಗುತ್ತೆ. ಥಿಕ್ನೆಸ್ಸು ಇಷ್ಟಿದ್ರೆ ಸಾಕು. ನೀವು ಬೇಕ್ರಿಯಲ್ಲಿ ಕೇಳಿದ್ರೆ ಸಿಗುತ್ತೆ, ಪಾವ್ ಅಂತ ಕೇಳಿದ್ರೆ ಸಿಗುತ್ತೆ. ನೀವು ಅದನ್ನು ತಗೊಂಬನ್ನಿ.
ನೆಕ್ಸ್ಟ್ ಅದನ್ನು ಮಧ್ಯಕ್ಕೆ ಈ ಥರ ಕಟ್ ಮಾಡಿಕೊಂಡು ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಏನಾದರೂ ಆಯಿತು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಪಾವ್ನ ಇವಾಗ ಕಟ್ ಮಾಡಿದ್ದೀವಲ್ವ, ಈ ಥರ ಎರಡು ಕಡೆನೇ ಸ್ವಲ್ಪ ಲೈಟಾಗಿ ಬೇಯಿಸ್ಕೊಳ್ಳಿ ನೀವು. ಅಷ್ಟು ಆದರೆ ನಮಗೆ ಪಾವನು ರೆಡಿ ಆಗುತ್ತೆ. ಈಗ ಒಂದು ಸರ್ವಿಂಗ್ ಪ್ಲೇಟ್ ತಗೊಳ್ಳಿ. ಅದಕ್ಕೆ ನಾವೇನು ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಆ ಬಾಜಿನ ಹಾಕೊಂಡು ಪಾವನ ಹಾಕಿ ಸ್ವಲ್ಪ ಸೈಡಲ್ಲಿ ಈರುಳ್ಳಿ ಮತ್ತು ಅರ್ಧ ನಿಂಬೆಹಣ್ಣ ಕಟ್ ಮಾಡಿ ಹಾಕೊಂಡಿದ್ದೀನಿ. ಮತ್ತು ಕೊನೆಯದಾಗಿ ಬಾಜಿ ಮೇಲೆ ಶೇವ್ನ ಹಾಕೊಂಡ್ರೆ ನಮಗೆ ಪಾವ್ ಭಾಜಿ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಮಾಡೋದನ್ನು ತುಂಬ ಈಸಿ. ನಾವು ಇದನ್ನೇ ಹೊರಗಡೆ ತಿಂತು ಅಂತ ಅಂದರೆ ಒಂದು 50 to 60 rupee pay ಮಾಡಬೇಕು. ನಾವು ಅದೇ ದುಡ್ಡಲ್ಲಿ ಪಾವ್ ತಗೊಬಂದರೆ ಮನೇಲಿ ಎಲ್ಲರೂ ಮಾಡ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಈಸಿಯಾಗೂ ಆಗುತ್ತೆ. ನನ್ನ ಮಗನಿಗೆ ಇದು ತುಂಬ ಇಷ್ಟ. ಆ್ಯಕ್ಚುಲಿ ಅದನ್ನು ಹೇಗೆ ತಿನ್ನಬೇಕು ಅಂತ ನನಗಿಂತ ಅವನಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಆನಿಯನ್ಸ್ ಎಲ್ಲ ನೀಟಾಗಿ ಹಾಕ್ಕೊಂಡು ನೋಡಿ, ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ತಿಂತಿದ್ದಾನೆ ಅಂತ. ಅವನಿಗಿದು ತುಂಬ ಇಷ್ಟ ಆಗುತ್ತೆ. ಅವನಿಗೋಸ್ಕರನೇ ವೀಕ್ಲಿ ಒನ್ಸ್ ಆದರೂ ನಾನು ಇದನ್ನು ಮಾಡ್ತೀನಿ. ಇದು ನನ್ನ ಮಾರ್ನಿಂಗ್ ಟಿಫನ್ ಆಗಿತ್ತು ಇವತ್ತಿನ ದಿನದ್ದು. ಆಮೇಲೆ ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಆನ್ಲೈನಲ್ಲಿ ಸ್ವಲ್ಪ ಆರ್ಡರ್ ಮಾಡಿದ್ದೆ ಥಿಂಗ್ಸ್ಗಳನ್ನ, ಅದು ಬಂದಿತ್ತು. ಅದನ್ನು ಸಹ ನೋಡ್ತಿದ್ದೆ ಚೆನ್ನಾಗಿದೆಯಾ ಹೇಗೆ ಅಂತ. ಅದು ಕಿಚನಿಗೆ ಅಂತ ಮಾಡ್ಕೊಂಡಿದ್ದೆ ಸ್ವಲ್ಪ. ನಾನು ಕಿಚನ್ ಟೂರ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಒಂದು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ಮಧ್ಯಾಹ್ನಕ್ಕೆ ಏನಾದರೂ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡೆ. ಲೈಟಾಗಿ ಚಪಾತಿ ಮತ್ತು paneer tikka ಮಸಾಲಾನ ಮಾಡೋಣ ಅಂತ ಅಂದ್ಕೊಂಡೆ. ಅದನ್ನು ಮಾಡೋದಕ್ಕೆ ನಾನು ಒಂದು ಮಿಕ್ಸಿಂಗ್ ಬೌಲ್ಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡಿರೋಂಥ ಪನ್ನೀರ್ಗಳನ್ನ ಹಾಕ್ಕೊಂಡು ಅದಕ್ಕೆ ಒಂದು ಮೀಡಿಯಮ್ ಸೈಜ್ದು ಆನಿಯನ್ನು ಮತ್ತು ಕ್ಯಾಪ್ಸಿಕಮ್ ಅದನ್ನು ಮೀಡಿಯಮ್ ಸೈಜಲ್ಲೇ ಕಟ್ ಮಾಡ್ಕೊಂಡು ಹಾಕ್ಕೊಂಡೆ. ನೆಕ್ಸ್ಟ್ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಖಾರದ ಪೌಡರು, ಧನಿಯಾ ಪೌಡರು ಮತ್ತು ಪೆಪ್ಪರ್ ಪೌಡರು, ಸ್ವಲ್ಪ ಉಪ್ಪು, 1 ಕಪ್ ಮೊಸರು ಮತ್ತು ತಿಕ್ಕ ಮಸಾಲಾನ ಹಾಕಿಬಿಟ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಮ್ಯಾರಿನೇಟ್ ಆಗೋಕ್ಕೆ ಬಿಡ್ತಿದ್ದೀನಿ. ಅದಕ್ಕೆ ನಾನು ಆನಿಯನ್ನು ಮತ್ತು ಟೊಮ್ಯಾಟೊದು ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಒಂದು ಮೀಡಿಯಮ್ ಸೈಜ್ದು ಟೊಮ್ಯಾಟೊ ಮತ್ತು ಒಂದು ಮೀಡಿಯಮ್ ಸೈಜ್ದು ಆನಿಯನ್ನ ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನೀಟಾಗಿ ಸಣ್ಣದಾಗಿ ರುಬ್ಕೊಂಡೆ. ಇವಾಗ ಪನ್ನೀರು ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದು ಮ್ಯಾರಿನೇಟ್ ಆಗಿದೆ ನೀಟಾಗಿ. ಒಂದು 10 to 15 minutes ಅದನ್ನು ಬಿಟ್ಟರೆ ಸಾಕು. ಇವಾಗ ನಾನು ಒಂದು ಪ್ಯಾನ್ನ ತಗೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆಗಾಗುವಷ್ಟು ಎಣ್ಣೆನ ಹಾಕ್ಕೊಂಡು ಆಮೇಲೆ ನಾವು ಏನು ಮ್ಯಾರಿನೇಟ್ ಆಗೋಕೆ ಬಿಟ್ಟಿದ್ವಿ ಅಲ್ವಾ ಆ ಪನ್ನೀರ್ ಮಸಾಲಾನ, ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ.
ನೆಕ್ಸ್ಟು ನಾವೇನು ಮಿಕ್ಸಿ ಮಾಡ್ಕೊಂಡಿದ್ವಿ ಅಲ್ವಾ ಟೊಮ್ಯಾಟೊ ಮತ್ತು ಆನಿಯನ್ ಪ್ಯೂರಿ, ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಆ್ಯಕ್ಚುಲಿ ಮೊನ್ನೆ ಹೋಟೆಲ್ಗೆ ಹೋಗಿದ್ವಿ, ಅಲ್ಲಿ ತೊಗೊಂಡ್ವಿ ಇದನ್ನು, ತುಂಬ ಚೆನ್ನಾಗಾಗಿತ್ತು. ನಮ್ಮನೆಯವ್ರಿಗಂತೂ ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಮನೆಯಲ್ಲೇ ಯಾಕೆ ಟ್ರೈ ಮಾಡಬಾರ್ದು ಅಂತ ಮಾಡ್ಕೊತಿದ್ದೀನಿ. ಇದು ಹೆಲ್ತಿಗೂ ತುಂಬ ಒಳ್ಳೆಯದು, ಡಯಟ್ ಮಾಡ್ತಿರೋರಿಗಂತೂ ತುಂಬ ಯೂಸ್ಫುಲ್ ಆಗುತ್ತೆ ಇದು ರೆಸಿಪಿ. ನೆಕ್ಸ್ಟ್ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2 to 3 minutes ಅದನ್ನು ಕುದಿಸ್ಕೊಂಡೆ ನೀಟಾಗಿ. ಆಮೇಲೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕುದೀತಿರೋ ಮಸಾಲ ಒಳಗಡೆ ಹಾಕಿದ್ರೆ ನಮಗೆ paneer tikka ಮಸಾಲ ರೆಡಿ ಆಗುತ್ತೆ. ಅದನ್ನು ನಾನು ಚಪಾತಿ ಜೊತೆ ತಿಂದು ಇವತ್ತಿನ ಊಟನ ಮುಗಿಸ್ಕೊಂಡೆ. ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡು ಮಾಮೂಲಿ ನಾನು ಡ್ಯೂಟಿಗೆ ಜಾಯ್ನ್ ಆದೆ, ಅಂದರೆ ಶಾಪ್ಗೆ ಹೋದೆ. ಅಲ್ಲಿ ಒಂದು 3 to 4 hours ಅಲ್ಲಿ ನಾನು ಡೈಲಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅಂದರೆ ನಮ್ಮ ಮನೆಯವ್ರನ್ನ ರೆಸ್ಟಿಗೆ ಕಳಿಸ್ಬೇಕು, ಹಾಗಾಗಿ ನಾನು ಊಟ ಮಾಡಿಕೊಂಡು ಡೈಲಿ ನಾನು ಶಾಪ್ಗೆ ಹೋಗ್ತೀನಿ. ಇವತ್ತು ಚರಿತ್ ಮತ್ತು ಹೇಮಲ್ ಇಬ್ರು ಕರ್ಕೊಂಡು ಹೋಗಿದ್ದೆ. ಅವನಿಗಂತೂ ತುಂಬ ನಿದ್ದೆ ಬಂದಿತ್ತು, ಹಾಗಾಗಿ ನಾನು ಅಲ್ಲೇ ಒಂದು ಹಾಸಿಗೆನ ಹಾಸ್ಬಿಟ್ಟು ಮಲಗಿಸ್ಕೊಂಡಿದ್ದೆ. ತುಂಬ ಕ್ಯೂಟಾಗಿ ಮಲಗಿದ್ದ. ಹೇಮಲಿನ ಹೊರಗಡೆ ಆಟ ಆಡ್ಕೊತಿದ್ದ.
ಎಲ್ಲಿ ಹೋಗ್ತಿದ್ದೀರಾ ಹೇಮಲ್?
ನಾನು ಇಲ್ಲಿ ತಗೊಬರಕ್ ಹೋಗ್ತೀನಿ.
ಏನ್ ಹೇಳು? ಎಲ್ಲಿಗೆ ಹೋಗ್ತಿದ್ದೀರಾ?
ಇಲ್ಲಿ ಇಲ್ಲಿ.
ಇಡ್ಲಿ ತಗೋ ಬರ್ತೀರಾ? ಓಕೆ, ನನಗೆ ದೋಸೆ ತಗೋ ಬರ್ತೀರಾ?
ನನಗೆ
ಸರಿ, ಹೋಗಿ ಬನ್ನಿ.
ಊಟ ಪಂಚರ್ ಆಗಿದೆ.
ಆ?
ಇದು ಇದು.
ಏನಿದು?
ಪಂಚರ್.
ಪಂಚರ? ಯಾವುದು ಪಂಚರ್ ಆಗಿರೋದು?
ಅದು ಇಡ್ಲಿ ತಗೋ ಹೋಗ್ತಿಯಲ್ಲ, ಅದಕ್ಕೆ.
ಹೌದಾ?
ಸಾಫ್ಟ್ ಸಾಫ್ಟ್ ಆಗಿ ಆಗಿದೆ ನೋಡು.
ಆ?
ಸಾಫ್ಟ್ ಸಾಫ್ಟ್ ಆಗಿದೆ.
ಹೌದಾ? ನೀವು ಹೋಗ್ರಿ ಮತ್ತ. ಹೋಗಿ ನಂಗೆ ಇಡ್ಲಿ ತಗೋ ಬನ್ನಿ.
ಅದು ಸಾಫ್ಟ್ ಆಗಿದೆ. ನಾನು ನಡ್ಕೊಂಡು ಹೋಗ್ಬಿಡ್ತೀನಿ ಆಯ್ತಾ?
ನಡ್ಕೊಂಡು ಹೋಗಿ ಬರ್ತೀರಾ? ಹಾ, ಓಕೆ, ಆಯ್ತು.
Hi friends, good evening. Actually ಶಾಪಲ್ಲಿ ತುಂಬ ಅಂದರೆ ತುಂಬ ಕೆಲಸ ಇತ್ತು, ಬರೋದು ಲೇಟ್ ಆಯಿತು. ಇವಾಗ ಬಂದ್ವಿ. ಬಂದ್ಬಿಟ್ಟು ಚರಿತ್ಗೂ ಹಾಲು ಕುಡಿಸಿ, ಹೇಮಲ್ಗೂ ಹಾಲು ಕುಡಿಸಿ, ಚರಿತ್ ಮಲಗಿದ್ದಾನೆ, ಹೇಮಲ್ ಆಚೆ TV ನೋಡ್ತಿದ್ದಾನೆ. ನಾನು ಇನ್ನೇನು ಇವಾಗ ಸ್ನ್ಯಾಕ್ಸ್ ತಿನ್ನೋದು ಆಲ್ರೆಡಿ ಟೈಮು 7, 7:30 ಥರ ಆಗಿದೆ. ಹಾಗಾಗಿ ಇವಾಗ ಏನು ತಿನ್ನೋದು ಅಂತ ಅಂದ್ಕೊಂಡು ಲೈಟಾಗಿ ಸಲಾಡ್ ಥರ ಮಾಡಿಕೊಂಡು ಅದ್ರ ಜೊತೆ ಏನಾದರೂ ಮತ್ತೆ ಹೂಕೋಸ್ದು ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗೆ ಮೊಟ್ಟೆನೂ ಇದೆ, ಮೊಟ್ಟೆ ಬೇಯಿಸ್ಕೊಳ್ಳೋಣ ಇಲ್ಲ ಆಮ್ಲೆಟ್ ಮಾಡ್ಕೊಳ್ಳೋಣ ಗೊತ್ತಿಲ್ಲ ಇನ್ನು. ಇವಾಗ ಅದನ್ನು ಮಾಡ್ಕೊಳ್ಳೋಣ ಅಂತ ಬಂದೆ.
ಬೆಳಗ್ಗೆನೆ ಸ್ವಲ್ಪ ಕಡಲೆ ಬೀಜನ ನೆನ್ಗಾಕಿ ಹೋಗಿದ್ದೆ. ಇವಾಗ ಅದನ್ನ ಒಂದು ಪಾತ್ರೆಗೆ ಹಾಕೊಂಡು ಸ್ವಲ್ಪ ನೀರು ಉಪ್ಪು ಹಾಕೊಂಡು ನೀಟಾಗಿ ಕುದಿಸ್ಕೊಳ್ಳೋಕೆ ಅಂತ ಇಟ್ಕೊಂಡೆ. ನೆಕ್ಸ್ಟ್ ಒಂದು ಮಿಕ್ಸಿಂಗ್ ಬೌಲ್ಗೆ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಟೊಮ್ಯಾಟೊ, ಪಾಲಕ್ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿನ ಹಾಕೊಂಡೆ. ಅದಕ್ಕೇನೆ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟು, ಮೂಲಂಗಿ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಪೆಪ್ಪರ್ ಪೌಡರು, ಆಮೇಲೆ ನಾನು ಏನು ಬೇಯಿಸಿಟ್ಕೊಂಡಿದ್ದೆ ಆ ಕಡಲೆ ಬೀಜನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸಲಾಡ್ ರೆಡಿ ಆಗುತ್ತೆ. ನೀವು ಇದಕ್ಕೆ ಬೇಕಿದ್ರೆ ನಿಂಬೆಹಣ್ಣಿನ ರಸ ಮತ್ತು ತೆಂಗಿನ ತುರಿನೂ ಹಾಕೋಬೋದು. ನಾನು ಇಷ್ಟನ್ನ ಹಾಕೊಂಡು ಮಾಡ್ಕೊತಿದ್ದೀನಿ. ಇದನ್ನ ಮಾಡೋದು ತುಂಬ ಸುಲಭ, ಹಾಗೇನೆ ತುಂಬ ಹೆಲ್ದಿಯಾಗೂ ಇರುತ್ತೆ. ಇದ್ರ ಜೊತೆಗೆ ನಾನು ಹೂಕೋಸು ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಕ್ಕೇನೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕೊಂಡು ನಾನು ನೀಟಾಗಿ ವಾಶ್ ಮಾಡಿ ಬಿಸಿ ನೀರಿಗೆ ಹಾಕಿ ಉಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ಹೂಕೋಸನ್ನ. ಆಮೇಲೆ ಅದನ್ನು ಪ್ಯಾನ್ಗೆ ಏನು ಎಣ್ಣೆ ಹಾಕಿದ್ದೆ ಅದು ಬಿಸಿ ಆದಮೇಲೆ ಹೂಕೋಸನ್ನ ಹಾಕಿ ಅದಕ್ಕೆ ಸ್ವಲ್ಪ ಮ್ಯಾಗಿ ಮಸಾಲಾನ ಹಾಕಿ ಫ್ರೈ ಮಾಡಿಕೊಂಡೆ. ಅದ್ರ ಜೊತೆಗೆ ನಾನು ಒಂದು ಆಮ್ಲೆಟ್ನ ಹಾಕ್ಕೊಂಡೆ.
ಇವತ್ತಿಂದು ನಂದು ಊಟ, ನಾನು ಸಲಾಡ್ ಮಾಡ್ಕೊಂಡಲ್ಲ ಅದು, ಮತ್ತೆ ಹೂಕೋಸ್ದು ಸಲಾಡು, ಮತ್ತೆ ಒಂದು ಆಮ್ಲೆಟ್ನ ಹಾಕೊಂಡು ತಿಂತಿದ್ದೀನಿ. ಫ್ರೆಂಡ್ಸ್, ನಾನು Weightloss ಮಾಡ್ಬೇಕಂತ ಸ್ಟಾರ್ಟಿಂಗು ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ಬರುತ್ತೆ ನೋಡಿ, ಈ Weightloss join ಆಗಬೇಕು, 6 ಮಂತ್ ಇರುತ್ತೆ, 3 ಮಂತ್ ಇರುತ್ತೆ ಅಂತ. ಆ ಥರ ಜಾಯಿನ್ ಆಗೋಣ ಅಂತ ನಾನು ಎನ್ಕ್ವೈರಿ ಮಾಡಿದ್ದೆ. ಬಟ್ 6 ಮಂತ್ಗೆ ಎಷ್ಟು ಅರೌಂಡ್ 15,000 ಏನೋ ಕೇಳಿದ್ರು. ಸಾರಿ, ನಾವು ಮೊದಲೇ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು, 15,000 ಕೊಟ್ಬಿಟ್ಟು ನಾವು ಆ ಕ್ಲಾಸಿಗೆ ಸೇರ್ಕೊಂಡು ಯೂಸ್ ಆಗಲ್ಲ ಅಂತ ಅಲ್ಲ, ಯೂಸ್ ಆಗುತ್ತೆ, ತುಂಬಾನೇ ಯೂಸ್ ಆಗುತ್ತೆ, ತುಂಬಾ ಜನಕ್ಕೆ ಯೂಸ್ ಆಗಿದೆ. ಬಟ್ ನಮ್ಗಿರೋ ಪರಿಸ್ಥಿತಿನಲ್ಲಿ ನಾವು ದುಡ್ಡು ಕೊಟ್ಬಿಟ್ಟು ಜಾಯಿನ್ ಆಗಕ್ ಆಗಲ್ಲ. ಹಾಗಾಗಿ ನಮ್ಗೆ ನಮ್ಮ ಮನೆಯಲ್ಲೇನೆ ಯಾವ ತರ ಸಿಗುತ್ತೆ ಆ ತರ ಫುಡ್ಗಳನ್ನ ತಯಾರು ಮಾಡ್ಕೊಂಡು, ಮತ್ತೆ ಇವಾಗ ಆಲ್ಮೋಸ್ಟ್ ಯೂಟ್ಯೂಬಲ್ಲೆಲ್ಲ ಯೋಗ ಕ್ಲಾಸು ಮತ್ತೆ ಎಕ್ಸಸೈಸು ಎಲ್ಲ ಬರುತ್ತೆ. ಆಲ್ಮೋಸ್ಟ್ ಎಲ್ಲದನ್ನು ನಾವು ಸರ್ಚ್ ಮಾಡಿದ್ರೆ ಬರುತ್ತೆ. ಅದ್ರಲ್ಲೇ ನೋಡ್ಕೊಂಡು ಎಕ್ಸಸೈಸ್ ಮಾಡೋಣ ಅಂತ ಅನ್ಕೊಂಡು ನಾನು ಈ ರೂಟೀನ್ನ follow ಮಾಡ್ತಿದ್ದೀನಿ. ಹೇಮಲ್ ಊಟದಾದ್ಮೇಲೂ ನಾನು ಇದೇ ತರನೇ follow ಮಾಡಿದ್ದು. ಮನೆಯಲ್ಲೇ ಸ್ವಲ್ಪ ಎಕ್ಸಸೈಸ್ ಸ್ಟಾರ್ಟ್ ಮಾಡಿದೆ ಆಫ್ಟರ್ ಅವನಿಗೆ 6 ಮಂತ್ ಆದ್ಮೇಲೆ. ಅಲ್ಲಿವರೆಗೂ ತುಂಬಾ ಹಿಂಸೆ ಕೊಡ್ತಿದ್ದ, ಹಠ ಮಾಡ್ತಿದ್ದ, ಅವನು ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಆಗ್ತಿತ್ತು. ಇವಾಗಂತೂ ಇಬ್ರು ಆಗಿದ್ದಾರೆ. ಇವಾಗ್ಲೂ ಅಷ್ಟೇ ನನಗೆ ಟೈಮ್ ಸಿಗ್ತಿಲ್ಲ, ಅಡ್ಗೆ ಮಾಡೋದು, ಮತ್ತೆ ಇವ್ರನ್ನ ಇಬ್ರನ್ನು ನೋಡ್ಕೊಳ್ಳೋದು, ಅವನ ಸ್ಕೂಲಿಗೆ ಕಳ್ಸೋದು, ಮತ್ತೆ ಶಾಪ್ಗೆ ಬೇರೆ ಹೋಗ್ಬೇಕು. ಹಾಗಾಗಿ ನನ್ಗೆ ಇವಾಗ್ಲೂ ಎಕ್ಸಸೈಸ್ ಮಾಡೋಕ್ ಟೈಮ್ ಸಿಗ್ತಿಲ್ಲ. ಬಟ್ ವಾಕ್ ಅಂತೂ ಮಾಡ್ತಿದ್ದೀನಿ daily half an hour night time ಮಲ್ಗೋಕ್ಕಿಂತ ಮುಂಚೆ.
ಇನ್ಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಸ್ವಲ್ಪ ಬೇಗ ಎದ್ದು ಎಕ್ಸಸೈಸ್ನು ಮಾಡೋಣ ಅಂತ ಅನ್ಕೊಂಡಿದೀನಿ. ಇಲ್ಲಾಂದ್ರೆ Weightloss ಆಗುತ್ತೆ ಆಗಲ್ಲ ಅಂತ ಅಲ್ಲ, ಬಟ್ ನಮ್ದು ಮೇನ್ ಅಂದ್ರೆ ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡ್ಬೇಕು. ಅದಕ್ಕಂತೂ ಎಕ್ಸಸೈಸ್ ಮಾಡ್ಲೇಬೇಕು. ಅದು ಮಾಡ್ಲಿಲ್ಲ ಅಂದ್ರೆ ಬೆಲ್ಲಿ ಫ್ಯಾಟ್ ಹೋಗೋದು ತುಂಬಾ ಕಷ್ಟ. ಅದು ಅಲ್ದೇನೆ ಆಫ್ಟರ್ ಡೆಲಿವರಿ ಆದ್ಮೇಲೆನೆ ಬಂದಿರುತ್ತಲ್ಲ ಆ ಬೆಲ್ಲಿ ಫ್ಯಾಟ್ ಅಂತೂ ಹೋಗ್ಸೋದಂತೂ ತುಂಬಾ ಕಷ್ಟ. ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಪರ್ಸ್ನಲಿ. ಹೇಮಲ್ ಹುಟ್ಟಿದ್ಮೇಲೂ ಅಷ್ಟೇನೆ, ನನ್ಗೆ ಆ ಬೆಲ್ಲಿ ಫ್ಯಾಟ್ ಹೋಗಿಸ್ಬೇಕು ಅಂತ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಟೈಮ್ ತಗೊಂಡೆ ನಾನು. ಆದ್ರೂ ಫುಲ್ ಅಂತೂ ಆಗಿರ್ಲಿಲ್ಲ. ಬಟ್ ಮಾಡ್ಬೋದು. ಡೈಲಿ ರುಟೀನ್ ಆಗಿ ನಾವು ಎಕ್ಸಸೈಸ್ನೆಲ್ಲ ಮಾಡೋದನ್ನ ಅಭ್ಯಾಸ ಮಾಡ್ಕೊಂಡ್ರೆ ಖಂಡಿತ ಬೆಲ್ಲಿ ಫ್ಯಾಟ್ನ ಕಡಿಮೆ ಅಂತೂ ಮಾಡ್ಕೊಳ್ಳೇಬಹುದು. ರೈಸ್ಗಿಂತ ಚಪಾತಿಯಲ್ಲೇ ಕ್ಯಾಲರೀಸ್ ಜಾಸ್ತಿ ಇರುತ್ತೆ ಅಂತ. ನಾನು ಒಟ್ನಲ್ಲಿ ಅದು ಇದು ಅಂತಲ್ಲ, ಎಲ್ಲದನ್ನು ಬ್ಯಾಲೆನ್ಸ್ ಆಗಿ ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಮತ್ತೆ ಇವಾಗ ಸ್ವಲ್ಪ ರುಚಿಯಾಗೂ ಇರ್ಬೇಕು ಅಲ್ವಾ ನಮ್ಗೆ, ಬರೀ ಸ್ವಲ್ಪ ಉಪ್ಪು ಖಾರ ಎಲ್ಲ ಇರ್ಬೇಕು. ತುಂಬಾ ಜಾಸ್ತಿನೂ ಇದ್ರೆ ಅದು ಒಳ್ಳೇದಲ್ಲ ಅಂತೆ. ಹಾಗಾಗಿ ಎಲ್ಲದು ಲಿಮಿಟಲ್ಲಿ ಇರ್ಬೇಕು. ಒಟ್ನಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋ ಆಹಾರದಿಂದಲೇ Weightloss ಅಂತೂ ಖಂಡಿತ ಮಾಡ್ಬೋದು. ಅದಕ್ಕೆ ನಾನೇ ಬೆಸ್ಟ್ ಎಕ್ಸಾಂಪಲ್. ಇವಾಗ ನಾಳೆ ಇಲ್ಲ ನಾಳೆದಿಂದ ಸ್ಟಾರ್ಟ್ ಮಾಡೋಣ ಎಕ್ಸಸೈಸ್ ಅಂತ ಅನ್ಕೊಂಡಿದೀನಿ. ಆಕ್ಚುಲಿ ನಾನು 1 ವೀಕಿಂದಾನು ಅನ್ಕೊಂತಾನೆ ಇದ್ದೀನಿ ಬೆಳಿಗ್ಗೆ ಬೇಗ ಎದ್ದೇಳೋಣ ಅಂತ ಅನ್ಕೊಂಡು. ಬಟ್ ಶಾಪ್ಗೆ ಹೋಗೋದಿರುತ್ತೆ, ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಈ ಮಕ್ಳನ್ನು ನೋಡ್ಕೊಳ್ಳೋದಿರುತ್ತೆ. ಮತ್ತೆ ಇವನು ಚರಿತು ನೈಟ್ ಟೈಮು ಆಲ್ಮೋಸ್ಟ್ 2 to 3 times ಎದ್ದಿರ್ತಾನೆ. ಅವನನ್ನ ಮತ್ತೆ ಮಲಗಿಸೋದು, ಅಲ್ಲೇ ನಿದ್ದೆಗೆಟ್ಟಿ ಬಿಟ್ಟಿರ್ತೀನಿ ನಾನು. ಮತ್ತೆ ಮಾರ್ನಿಂಗು ಬೇಗ ಎದ್ದೇಳೋದು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆಕ್ಚುಲಿ ನಿದ್ದೆನೂ ಮಾಡ್ಬೇಕು, ನಾವು Weightloss ಜರ್ನಿಯಲ್ಲಿ ನಿದ್ದೆನೂ ಮಾಡ್ಬೇಕು. ಬಟ್ ಸ್ವಲ್ಪ ಇವ್ರು ದೊಡ್ಡವರಾದವ್ರಿಗೂ ಅದೆಲ್ಲ ತುಂಬಾ ಕಷ್ಟನೇ. ಆದ್ರೂನು ನಮ್ಗೆ ಆದಷ್ಟು ನಾವು ಊಟ ತಿಂಡಿ ಈ ತರ ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನೆಲ್ಲ ಮಾಡ್ಕೊಂಡು ನಾವು Weightloss ಮತ್ತೆ ಬೆಲ್ಲಿ ಫ್ಯಾಟ್ನ ಖಂಡಿತವಾಗ್ಲೂ ಕಡಿಮೆ ಅಂತೂ ಮಾಡ್ಕೊಬೋದು. ಫ್ರೆಂಡ್ಸ್, ಇವಾಗ ಇದನ್ನ ಊಟ ಎಲ್ಲ ಮುಗಿಸಿ ಮತ್ತೆ ಮಕ್ಳ ಜೊತೆ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವ್ರಿಗೂ ಊಟ ಮಾಡಿಸಿ, ಪಾಪಗೂ ಏನಾದ್ರು ತಿನ್ನಿಸಿ, ಆಮೇಲೆ ಒಂದ್ ಹಾಫ್ ಅನ್ ಅವರ್ ವಾಕ್ ಮಾಡ್ತೀನಿ. ಮತ್ತೆ ಮಲಗೋಕ್ಕಿಂತ ಮುಂಚೆ ನಾರ್ಮಲ್ ಆಗಿ ಬಿಸಿ ನೀರು, ಇಲ್ಲಾಂದ್ರೆ ಜೀರಿಗೆ ನೀರು, ಇಲ್ಲಾಂದ್ರೆ ಸ್ವಲ್ಪ ಅರ್ಶಿನ ಹಾಕೊಂಡು ನೀರ್ನ ಕುದಿಸ್ಕೊಂಡು ಕುಡ್ದು ನಾನ್ ಮಲ್ಕೊಂತೀನಿ. ನನ್ ಡೈಲಿ ರುಟೀನ್ ಇಷ್ಟೇನೆ. ಮಾರ್ನಿಂಗು ಮತ್ತೆ ನೈಟು ಬಿಸಿನೀರಂತೂ ಇರುತ್ತೆ ಯಾವಾಗ್ಲೂ. ಬಿಸಿನೀರು ಇಲ್ಲ ಯಾವ್ದಾದ್ರು ಹೆಲ್ದಿ ಡ್ರಿಂಕ್ ಇರುತ್ತೆ. ಮತ್ತೆ ವಾಕ್ ಎಲ್ಲ ಮಾಡ್ಕೊಂತೀನಿ.
6th day vlog ಇದು ಡಯಟ್ ಚಾರ್ಟ್ ಪ್ಲಾನ್ ಅಲ್ಲಿ. ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂತೀನಿ. ನಾನಂತೂ ಇದೇ follow ಮಾಡಿದ್ರೆ ನಾನು Weightloss ಅಂತೂ ಕಡಿಮೆ ಮಾಡಿರೋದು. ನೀವು ಟ್ರೈ ಮಾಡಿ, ಖಂಡಿತ ನಿಮಗೆ ವರ್ಕ್ ಆಗುತ್ತೆ ಇದು. ಅದು ಮ್ಯಾಗಿ ಮಸಾಲ ಹಾಕಿರೋದ್ರಿಂದ ಅವನಿಗೂ ತುಂಬಾ ಇಷ್ಟ ಆಗುತ್ತೆ ಅದು. ಅವನು ಅವಾಗ್ಲೇ ಸ್ವಲ್ಪ ತಿಂದ, ಖಾಲಿ ಆಯ್ತು, ಬೌಲಲ್ಲಿ ಹಾಕೋತಿದ್ದೆ. ಮತ್ತೆ ಇವಾಗ ನನ್ದ್ರಲ್ಲಿ ಸ್ವಲ್ಪ ತಗೊಂಡ್ ತಿಂತಿದ್ದಾನೆ. ನಮ್ಗೆ ಅಂತಲ್ಲ, ಮಕ್ಳಿಗೆ ಎಲ್ರಿಗೂ ಇಷ್ಟ ಆಗುತ್ತೆ ಈ ತರ ಎಲ್ಲ ಮಾಡ್ಕೊಂಡ್ ತಿನ್ನೋದು. ಮಾತಾಡ್ತಿದ್ರೆ ಮಾತಾಡ್ತಾನೆ ಇರ್ತೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇನೆ. ನಿಮ್ಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನ ಒಳ್ಳೆ ಒಳ್ಳೆ ವ್ಲಾಗ್ಸ್ಗಳು ಬರುತ್ತೆ. Thank you so much.